ರೀತಿಯ ಎಂಟು ಕನಸುಗಳು ನೀಡುತ್ತೆ ಶ್ರೀಮಂತರಾಗುವ ಸಂಕೇತ. ನಿದ್ರೆಯಲ್ಲಿ ಬೇರೆ ಬೇರೆ ಸ್ವಪ್ನಗಳು ಬೀಳುತ್ತವೆ. ಕೆಲವು ಸ್ವಪ್ನಗಳು ಶುಭವಾಗಿದ್ದರೆ ಮತ್ತೆ ಕೆಲವು ಸ್ವಪ್ನಗಳು ಅಶುಭವಾಗಿರುತ್ತವೆ. ಕೆಲವೊಂದು ಸ್ವಪ್ನಗಳು ಶ್ರೀಮಂತರಾಗುವ ಸಂಕೇತವನ್ನು ನೀಡುತ್ತದೆ. ಕೆಲವರ ಸ್ವಪ್ನದಲ್ಲಿ ದೇವಾನುದೇವತೆಗಳ ದರ್ಶನವಾಗುತ್ತದೆ. ಸ್ವಪ್ ಸ್ವಪ್ನದಲ್ಲಿ ಭಗವಂತ ಕಂಡಲ್ಲಿ ಜೀವನದಲ್ಲಿ ಸುಖ ಶಾಂತಿ ಜೊತೆಗೆ ಧನಲಾಭವಾಗುತ್ತದೆ. ಸ್ವಪ್ನದಲ್ಲಿ ಕತ್ತಲು ಪ್ರದೇಶದಲ್ಲಿ ದೀಪ ಬೆಳಗುತ್ತಿದ್ದಂತೆ ಕಂಡುಬಂದಲ್ಲಿ ಲಕ್ಷ್ಮಿ ಆದಷ್ಟು ಬೇಗ ಕೃಪೆ ತೋರುತ್ತಾಳೆ ಎಂದರ್ಥ. ಸ್ವಪ್ನದಲ್ಲಿ ಉಂಗುರ ಧರಿಸಿ ದೇವಸ್ಥಾನಕ್ಕೆ ಭೇಟಿ ನೀಡಿದಂತೆ ಕಂಡಲ್ಲಿ ಹೆಚ್ಚುವರಿ ಧನ ಪ್ರಾಪ್ತಿಯಾಗುತ್ತದೆ ಎಂದರ್ಥ. ಮನೆಯಲ್ಲಿ ಇಲಿಗಳು ಓಡಾಡಿದಂತೆ ಕಂಡಲ್ಲಿ ಅದೃಷ್ಟ, ಧನಪ್ರಾಪ್ತಿ, ಶ್ರೀಮಂತರಾಗುತ್ತೀರಾ ಎಂದರ್ಥ. ಹಾಗೂ ಕನಸಿನಲ್ಲಿ ಹುತ್ತದೊಳಗೆ ಹಾವು ಹೋಗುವಂತೆ ಬಂದ್ ಕಂಡಲ್ಲಿ ಧನ ಪ್ರಾಪ್ತಿಯಾಗುತ್ತದೆ ಎಂದರ್ಥ. ಹವಳ, ಕಿರೀಟ, ಹಾರ ಕನಸಿನಲ್ಲಿ ಕಂಡರೆ ಬೇಗ ಶ್ರೀಮಂತರಾಗುತ್ತಾರೆ ಎಂಬುದರ ಇದರ ಸಂಕೇತ. ಕನಸಿನಲ್ಲಿ ಒಂಟೆ ಕಾಣಿಸಿದರೆ ಯಾವ ಮೂಲದಿಂದಾದರೂ ಹಣ ಬರುತ್ತದೆ ಎಂದರ್ಥ. ನೀವು ಮೊದಲ ಬಾರಿಗೆ ವಿಡಿಯೋ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.